ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಸೊ ಇದು ಒಂದು 3-4 ದಿನಗಳ ಹಿಂದಿನ ಸುದ್ದಿ. ಈ ಬಗ್ಗೆ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಚರ್ಚೆ ನಡೆದಿಲ್ಲ. ಹಾಗೆಯೇ ಇದರ ಹಿನ್ನೆಲೆಯನ್ನು ಕೂಡ ಯಾರೂ ಹುಡುಕಿ ಹೊರಟಿಲ್ಲ. ಆದರೆ ಈ ಸುದ್ದಿ ಏನಿದೆ, ಇದಕ್ಕೆ ಹಲವು ರೀತಿಯ ಒಳಸುಳಿಗಳಿವೆ. BJP ರಾಜಕಾರಣದ ಒಂದು ನೆರಳಿದೆ. ಮುಂಬರುವ ಲೋಕಸಭಾ ಚುನಾವಣೆಯ ಏನು ಫಲಿತಾಂಶ ಏನು ಬರುತ್ತೆ, ಏನಾಗಬಹುದು ಅನ್ನೋದಕ್ಕೂ ಕೂಡ ಇದು ಸಂಬಂಧಪಟ್ಟಿದೆ. ಹಾಗಿದ್ರೆ ಏನಿದು ಅಂತಹ ಸುದ್ದಿ, ಅಷ್ಟು ಮಹತ್ವದ ಸುದ್ದಿ, ಮೇನ್ಸ್ಟ್ರೀಮ್ ಮೀಡಿಯಾಗಳು ಮುಟ್ಟದಿರುವ ಸುದ್ದಿ, ಚರ್ಚಿಸುವುದಿರುವ ಸುದ್ದಿ ಯಾವುದು ಅಂತ ನೀವು ಕೇಳ್ಬೋದು. ನಿಜ, ಕನ್ನಡ ಮಾಧ್ಯಮಗಳಲ್ಲಿ ಈ ಬಗ್ಗೆ ಚರ್ಚೆ ನಡೆಯದೇ ಇಲ್ಲ. ಅಟ್ಲೀಸ್ಟು ನ್ಯಾಷನಲ್ ಮೀಡಿಯಾ ಬಗ್ಗೆ ಚರ್ಚೆ ನಡೆಸ್ಬೋದು ಅಂದ್ಕೊಂಡಿದ್ದೆ, ಚರ್ಚೆ ನಡೆಸಿಲ್ಲ. ಎನಿವೆ, ಸೊ ತಮಗೆ ಗೊತ್ತಿದೆ, CAG ವರದಿ ಒಂದು ಬಂತು ಈಗ ಒಂದು ವಾರ 4-6 ದಿನದ ಹಿಂದೆ ಇರ್ಬೋದು. CAG ಅಂದರೆ Comptroller and Auditor General of India. So ಲೆಕ್ಕ ಪರಿಶೋಧಕರು ಮತ್ತು ಲೆಕ್ಕ ನಿಯಂತ್ರಕರು ಅಂತ ನಾವು ಇದನ್ನು ಕನ್ನಡದಲ್ಲಿ ಹೇಳ್ಬೋದು. ಈ CAG ಏನಿದೆ ಅದು ಪ್ರತಿ ಇಲಾಖೆಯ ಲೆಕ್ಕಪತ್ರಗಳ ಪರಿಶೀಲನೆ ನಡೆಸುತ್ತೆ. ಅದೇ ಅದರ ಕೆಲಸ. ಎಲ್ಲೆಲ್ಲ ವ್ಯವಹಾರ ಆಗಿದೆ, ಏನಾಗಿದೆ, ಏನಿದೆ, ಇದೆಲ್ಲವನ್ನು ಕೂಡ ಲೆಕ್ಕಪತ್ರ ಪರಿಶೋಧನೆಯನ್ನು CAG ಮಾಡುತ್ತೆ. ಸೊ ಹೀಗೆ ಮಾಡಿದಾಗ ಆಶ್ಚರ್ಯಜನಕವಾಗಿ CAGಯ ಒಂದು ರಿಪೋರ್ಟ್ ಬಂತು. ಈವರೆಗೆ ಮೋದಿ ಸರ್ಕಾರ ಬಂದ ಮೇಲೆ 2014ರಲ್ಲಿ CAG ಏನು ಕೆಲಸ ಮಾಡ್ತಾ ಇದೆ, ಏನು ಮಾಡ್ತಾ ಇಲ್ಲ ಅನ್ನೋದೇ ಗೊತ್ತಾಗ್ತಿರಲಿಲ್ಲ. ಅವರು ಯಾವ ಯಾವ ಇಲಾಖೆಯ ಲೆಕ್ಕ ಪರಿಶೋಧನೆಯನ್ನು ಮಾಡಿದ್ರು, ಎಲ್ಲೆಲ್ಲಿ ಅವ್ಯವಹಾರ ಆಗಿದೆ, ಏನಾಗಿದೆ, ಯಾವ ಸುದ್ದಿನೂ ಹೊರಗೆ ಬರ್ತಾ ಇರಲಿಲ್ಲ. ಅಂಕಿ ಅಂಶಗಳು ಏನಿವೆ, ಬಹಳ ಮಹತ್ವದ ಅಂಕಿಅಂಶಗಳನ್ನು ಹೊರಗೆ ಬಿಡುವ, ಪ್ರಕಟಿಸುವ, ಜನರ ಮುಂದೆ ಇಡುವ ಕೆಲಸನೇ ನಡೀತಿರಲಿಲ್ಲ. ಆದರೆ ಇದು ಬಂತು. ಯಾಕೆ ಬಂತು ಇದು ಚರ್ಚೆ ಮಾಡೋದಕ್ಕಿಂತ ಮೊದಲು ಈ ಬಗ್ಗೆ ನಾನು ಹೇಳ್ತಾ ಇರ್ತೀನಿ. ಇದು ಹೇಳಿದ್ದೇನು ಅಂದರೆ, ಒಂದು ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ ಏನಿದೆ, ಹೈವೇ ಪ್ರಾಜೆಕ್ಟ್ಸ್ ಅಂತ ನಾವೇನು ಹೇಳ್ತೀವಿ, ಇದರಲ್ಲಿ ಅವ್ಯವಹಾರ, ಇರೆಗ್ಯುಲಾರಿಟೀಸ್ ಅನ್ನುವ ಶಬ್ದವನ್ನು CAG ಬಳಸಿದ್ದಾರೆ. ಈ ಒಂದು ಯೋಜನೆಗಳಲ್ಲಿ ಇರೆಗ್ಯುಲಾರಿಟೀಸ್ ಆಗಿದೆ, ಅಕ್ರಮ ಆಗಿದೆ ಅನ್ನುವುದು CAG ವರದಿಯಲ್ಲಿ ಇದೆ. ಸೊ ಏನು ಹೇಳಿದೆ ಅದು ಅಂದರೆ, ಹಲವು ಏನು ಪ್ರಾಜೆಕ್ಟ್ಗಳ, ಆ ಪ್ರಾಜೆಕ್ಟ್ಗಳ ವಿವರಗಳನ್ನು ಕೊಡ್ತೀನಿ ನಾನು. Cabinet Committee on Economic Affairs ಏನಿದೆ ಅದು ನೀಡಿರುವ ಸೂಚನೆಯ ಉಲ್ಲಂಘನೆ ಆಗಿದೆ. ಸೊ ಸಚಿವ ಸಂಪುಟದಲ್ಲಿ ಒಂದು ಸಮಿತಿ ಇರುತ್ತೆ ಯೂಸ್ವಲಿ, ಅದು Cabinet Committee on Economic Affairs, ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ. ಅದು ಪ್ರತಿ ಪ್ರಾಜೆಕ್ಟ್ಗಳಿಗೆ ಅದರ ಬಗ್ಗೆ ಚರ್ಚೆ ನಡೆಯುತ್ತೆ, ಕೆಲವು ವಿವರಗಳನ್ನು ನೀಡುತ್ತೆ, ಕೆಲವು ಮಾಡಿಫಿಕೇಷನ್ಗಳನ್ನು ಈ ಕ್ಯಾಬಿನೆಟ್ ಕಮಿಟಿ ಹೇಳುತ್ತೆ. ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಸಂಬಂಧಿಸಿದ ಇಲಾಖೆ. ಆದರೆ ಈ ರಾಷ್ಟ್ರೀಯ ಹೆದ್ದಾರಿಗಳ ಪ್ರಾಧಿಕಾರ ಏನಿದೆ ಅದು ಈ ಕ್ಯಾಬಿನೆಟ್ ಕಮಿಟಿ ಏನಿದೆ ಅದರ ನಿಯಮಗಳನ್ನು, ಅದರ ಸೂಚನೆಯನ್ನು ಉಲ್ಲಂಘಿಸಿದೆ ಅನ್ನುವ ಮಾತನ್ನು CAG ಹೇಳುತ್ತೆ. ಸೊ ಅದರ ಜೊತೆಗೆ ಪ್ರತಿ ಕಿಲೋಮೀಟ್ರಿಗೆ ಎಷ್ಟು ಹಣವನ್ನು ನೀಡಬೇಕು ಪ್ರಾಜೆಕ್ಟ್ಗೆ ಅನ್ನೋದೇನಿದೆ ಅದು ಕಿಲೋಮೀಟ್ರಿಗೆ 18 ಕೋಟಿಯಿಂದ 200 ಚಿಲ್ಲರೆ ಕೋಟಿಗೆ ಹೋಗಿದೆ ಅನ್ನೋದು CAG ಹೇಳ್ತಾ ಹೋಗುತ್ತೆ. ಸೊ ಬಹಳ ಮುಖ್ಯವಾಗಿ ಅದು ಪ್ರಸ್ತಾಪಿಸಿರುವ ಎರಡು ಹೆದ್ದಾರಿ ಯೋಜನೆಗಳು ಅಂತ ಅಂದರೆ, ಒಂದು ದೆಹಲಿ ವಡೋದರ ಹೆದ್ದಾರಿ ಯೋಜನೆ, ಇನ್ನೊಂದು ದ್ವಾರಕಾ ಎಕ್ಸ್ಪ್ರೆಸ್ ವೇ. ಈ ಎರಡೂ ಯೋಜನೆಗಳಲ್ಲಿ ಕ್ಯಾಬಿನೆಟ್ ಕಮಿಟಿ ಏನಿದೆ, Cabinet Committee on Economic Affairs ಏನಿದೆ ಅದರ ಸೂಚನೆಯನ್ನು ಉಲ್ಲಂಘಿಸಲಾಗಿದೆ ಅಂತ. ಸೊ ಇದು ಸಣ್ಣ ಯೋಜನೆ ಅಲ್ಲ. ಈ ಯೋಜನೆ ಒಟ್ಟು 34,800 ಕಿಲೋಮೀಟರ್, ತಿಳಿದುಕೊಳ್ಳಿ, 34,800 ಕಿಲೋಮೀಟರ್. ಒಂದು ಕಿಲೋಮೀಟರ್ನಲ್ಲಿ ಕನಿಷ್ಠ 10 ಕೋಟಿ ಹೊಡೆದ್ರು ಈ ಲೆಕ್ಕಾಚಾರ ಪ್ರಕಾರ ಎಷ್ಟಾಯಿತು ತಾವು ಲೆಕ್ಕ ಹಾಕಿ. ಸೊ ಇದಕ್ಕೆ ಮಾಡುತ್ತಿರುವ ವೆಚ್ಚ 5.4 ಲಕ್ಷ ಕೋಟಿ. ಸಾಮಾನ್ಯ ಜನರಿಗಿದ್ರ ದುಡ್ಡು ಎಷ್ಟು ಅಂತ ಯೋಚನೆ ಮಾಡೋಕ್ಕೆ ಆಗಲ್ಲ ನಮ್ಗೆ. 5.4 ಲಕ್ಷ ಕೋಟಿ.
ಸೊ ಈ ಮೊತ್ತದ ಯೋಜನೆ ಇದಕ್ಕೆ ಸಂಬಂಧಪಟ್ಟಾಗೆ ಈ ಆಗಸ್ಟ್ ತಿಂಗಳಲ್ಲಿ ಆ್ಯಕ್ಚುಲಿ 10ನೇ ತಾರೀಕು ಇದಕ್ಕೆ ಸಂಬಂಧಪಟ್ಟಂಥ ವರದಿ ಬಂತು. ಈ ಬಗ್ಗೆ ಬಹಳ ಜನರಿಗೆ ಆಶ್ಚರ್ಯ ಉಂಟಾಯಿತು. ಏನು, ಪ್ರಥಮ ಬಾರಿಗೆ ಮೋದಿ ಸರ್ಕಾರ ಕೆಲವು ಅಂಕಿಅಂಶಗಳನ್ನು ಬಿಡುಗಡೆ ಮಾಡ್ತಿದೆ. ಸೊ ಮೋದಿ ಸರ್ಕಾರ ಬಂದ ಮೇಲೆ ಒಂದು ಯಾವುದೇ ಅಂಕಿಅಂಶಗಳ ಬಿಡುಗಡೆ ಆಗ್ತಾ ಇರಲಿಲ್ಲ. ಮಹಾಲೆಕ್ಕ ಪರಿಶೋಧಕರು ಅಥವಾ CAG ಅಂತ ನಾವೇನಂತೀವಿ, ಅವರ ವರದಿಗಳಲ್ಲಿ ಇಂತಹ ಅಂಶಗಳು ಬರ್ತಿರಲಿಲ್ಲ. ಹಾಗಿದ್ದರೆ ಇದ್ದಕ್ಕಿದ್ದ ಹಾಗೆ ಇದು ಬರೋದಕ್ಕೆ ಕಾರಣ ಏನು ಅನ್ನುವ ಚರ್ಚೆಗಳು ದೆಹಲಿ ವಲಯದಲ್ಲಿ ಪ್ರಾರಂಭ ಆದವು. ದೆಹಲಿಯ ಕೆಲವು ಪತ್ರಕರ್ತ ವಲಯದಲ್ಲಿ ಪ್ರಾರಂಭ ಆಯಿತು. BJPಯ ರಾಜಕಾರಣಿಗಳು ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅದಕ್ಕೆ ಕಾರಣ ಇದೆ. ಮೊದಲನೇದಾಗಿ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಯೋಜನೆ ಏನು ಅವ್ಯವಹಾರ ಅಕ್ರಮ ನಡೆದಿದೆ ಅಥವಾ ಇರೆಗ್ಯುಲಾರಿಟೀಸ್ ನಡೆದಿದೆ ಅಂತ ಏನು ಹೇಳುತ್ತೆ, ಆ ಇಲಾಖೆಯನ್ನು ನೋಡಿಕೊಳ್ಳುತ್ತಿರುವವರು ನಿತಿನ್ ಗಡ್ಕರಿ ಅವರೇ ಸಾರಿಗೆ ಸಚಿವರು, ಹೆದ್ದಾರಿ ಎಲ್ಲ ಅವ್ರಿಗೆ ಬರುತ್ತೆ. ಅವರ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯ ಇದೆ. ಆತ ನಿತಿನ್ ಗಡ್ಕರಿ ಅವರ ಸ್ನೇಹಿತರು ಎಲ್ಲ ರಾಜಕೀಯ ಪಕ್ಷಗಳಲ್ಲಿದ್ದಾರೆ, ಅವರು ಯಾರು ವಿರೋಧಿಗಳೇ ಇಲ್ಲ. ಅವರು ಮಹಾರಾಷ್ಟ್ರದಲ್ಲೂ ಕೂಡ ನಿತಿನ್ ಗಡ್ಕರಿ ಅದೇ ರೀತಿಯ ರಾಜಕಾರಣವನ್ನು ಮಾಡಿ ಬಂದವರು, ಯಾರ ವಿರೋಧವನ್ನು ಹಾಕಿಕೊಳ್ಳುವವರಲ್ಲ, ಸ್ನೇಹಜೀವಿ ಮನುಷ್ಯ. ಅದರ ಜೊತೆಗೆ ಮೋದಿಯವರ ಸರ್ಕಾರದಲ್ಲಿ ಕೆಲಸ ಮಾಡುತ್ತಿರುವ ಏಕಮೇವ ಸಚಿವ ಅನ್ನುವ ರೀತಿಯಲ್ಲಿ ನಿತಿನ್ ಗಡ್ಕರಿ ಪ್ರೊಜೆಕ್ಟ್ ಆಗ್ತಾ ಇರುವಂಥದ್ದು ಆಗಿದ್ದವರು. ಉಳಿದ ಬಹಳಷ್ಟು ಸಚಿವರ ಹೆಸರುಗಳೇ ನಮ್ಗೆ ಗೊತ್ತಿರಲ್ಲ, ನಿತಿನ್ ಗಡ್ಕರಿ ಹೆಸರೆಲ್ಲ ಗೊತ್ತು. ಅದರ ಜೊತೆಗೆ ಈ ಹೆದ್ದಾರಿ ಇನ್ಫ್ರಾಸ್ಟ್ರಕ್ಚರ್, ಎಸ್ಪೆಷಲಿ ಈ ಹೆದ್ದಾರಿ ಯೋಜನೆಗಳೇನಿವೆ, ಈ ಯೋಜನೆಗಳ ಬಗ್ಗೆ ಸಾಮಾನ್ಯ ಜನರಿಗೂ ಕೂಡ ಒಳ್ಳೆಯ ಅಭಿಪ್ರಾಯ ಇತ್ತು. ಹಾಗಿದ್ದರೆ ಈ ಒಂದು ನಿತಿನ್ ಗಡ್ಕರಿಯವರ ಬಗ್ಗೆ ಇರುವ ಒಳ್ಳೆಯ ಅಭಿಪ್ರಾಯವನ್ನು ನಾಶಪಡಿಸುವ ಯತ್ನ BJPಯ ಒಳಗಿಂದಲೇ ನಡೀತಾ ಇದೆಯಾ? ಇದರಲ್ಲಿ ಭ್ರಷ್ಟಾಚಾರದ ಇನ್ನೊಂದು ಮಾತು, ಅದರಲ್ಲೊಂದು ತಾರ್ಕಿಕ ಹಂತಕ್ಕೆ ಕರ್ಕೊಂಡು ಹೋಗಬೇಕು. ಅದರ ಜೊತೆಗೆ ನಿತಿನ್ ಗಡ್ಕರಿ ಈ ಬಗ್ಗೆ ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ. ಅವರು ಅದನ್ನು ಡಿನೈ ಮಾಡಿ ಏನು ಅಂತ ಹೇಳಿದ್ದಾರೆ, what ever it ಅವರು ಬಂದಿದೆ. ಆದರೆ ಮಹಾಲೆಕ್ಕ ಪರಿಶೋಧಕರ ವರದಿ, CAG ವರದಿಯನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕು. ಹಾಗಿದ್ದರೆ ಎಂದೂ ಮಾಡದ ಕೆಲಸವನ್ನು ಕಳೆದ 10 ವರ್ಷಗಳಲ್ಲಿ ಯಾಕೆ ಈ ಒಂದು CAG, ಈ ಒಂದು ರಾಷ್ಟ್ರೀಯ ಹೆದ್ದಾರಿಗಳ ಯೋಜನೆಗಳನ್ನು ಕೈಗೆತ್ತಿಕೊಂಡು ಅಂಕಿ ಅಂಶಗಳನ್ನು ಪ್ರಕಟಿಸಿದೆ ಅಂತ.
ಈ 10 ವರ್ಷಗಳಲ್ಲಿ ಬಿಜೆಪಿ ಮೋದಿ ಮತ್ತು ಅಮಿತ್ ಶಾ ಆಡಳಿತವನ್ನು ನೋಡಿದವರಿಗೆ ಇದು ಆಶ್ಚರ್ಯ ಉಂಟು ಮಾಡಲ್ಲ. ಇದರ ಹಿಂದೆ ಕಾರಣ ಏನಿದೆ ಅಂತ ಹುಡುಕಾಟ ಪ್ರಾರಂಭ ಆಗುತ್ತೆ. ಸೊ ಈ ಬಗ್ಗೆ ಹಲವು ರೀತಿಯ ವಿಶ್ಲೇಷಣೆಗಳು ಬಿಜೆಪಿಯ ಒಳಗಡೆ ಮತ್ತು ನಿಜ ಪತ್ರಕರ್ತರ ವಲಯದಲ್ಲಿ ನಡೀತಾ ಇದೆ. ಅದು ಹೇಳೋದು ಏನು? ಫಸ್ಟ್ ಥಿಂಗ್, ನಿತಿನ್ ಗಡ್ಕರಿ ಅವರ ಇಮೇಜ್ ಏನಿದೆ ಅದನ್ನು ನಾಶಪಡಿಸುವ ಯತ್ನ ಇದು ಅನ್ನೋದು the first thing they are telling. ರಾಜಕೀಯ ವಿಶ್ಲೇಷಕರು ಈ ಮಾತನ್ನು ಹೇಳ್ತಾ ಇದ್ದಾರೆ, ನಿತಿನ್ ಗಡ್ಕರಿ ಅವರ ಇಮೇಜ್ ನಾಶಪಡಿಸುವ ಯತ್ನ ನಡೀತಿದೆ ಅಂತ. ಯಾಕೆ ಹಾಗಿದ್ರೆ? ಒಂದು, ಮೋದಿ ಅಮಿತ್ ಶಾ ಅವರ ಏನಿದ್ದಾರೆ ಅವರ ವಿರುದ್ಧದ ಧ್ವನಿ ಅಂತ ಯಾರಾದರೂ ಬಿಜೆಪಿಯಲ್ಲಿದ್ದರೆ ಅವರು ನಿತಿನ್ ಗಡ್ಕರಿ ಅವರು. ಅನುಮಾನನೇ ಬೇಕಾಗಿಲ್ಲ. ಅವರು ರಾಜಕೀಯ ನಿವೃತ್ತಿಯ ಮಾತನ್ನು ಕೂಡ ಆಡಿದ್ರು ಮೊದಲು. ಬಿಜೆಪಿಯನ್ನು ವಿರೋಧಿಸುವ, ಬಿಜೆಪಿಯ ಒಳಗಡೆನೆ ಮೋದಿ ಅಮಿತ್ ಶಾ ಅವ್ರನ್ನ ವಿರೋಧಿಸುವ ಒಂದು ಪವರ್ ಸೆಂಟರ್ ಅಂದರೆ ನಿತಿನ್ ಗಡ್ಕರಿ ಅವರನ್ನು ಈಗ ಹತ್ತಿಕ್ಕುವ ಒಂದು ಯತ್ನ ಪ್ರಾರಂಭ ಆಗಿದೆ ಅನ್ನೋದು ರಾಜಕೀಯ ವಿಶ್ಲೇಷಕರ ಹೇಳಿಕೆ. ಯಾಕೆ? ಅದಕ್ಕೆ 2-3 ಕಾರಣಗಳಿವೆ. ಒಂದು, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ನೇತೃತ್ವದ ಬಿಜೆಪಿ, not NDA, Modi ನೇತೃತ್ವದ ಬಿಜೆಪಿ ಸುಮಾರು 280 ಸೀಟುಗಳನ್ನು ಗೆದ್ದರೆ then no question of change of leadership. 280 ಸ್ಥಾನಗಳನ್ನು BJP ಒಂದೇ ಗೆದ್ದರೆ ಆಗ ಮೋದಿಯವರೇ ಪ್ರಧಾನಿ, ಯಾರು ಏನೂ ಅವ್ರನ್ನ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಅದಕ್ಕಿಂತ ಕಡಿಮೆ ಬಂದರೆ ಆವಾಗ NDA ಮಿತ್ರ ಪಕ್ಷಗಳ ಬೆಂಬಲವನ್ನು ತೆಗೆದುಕೊಂಡು ಸರ್ಕಾರವನ್ನು ರಚಿಸಬೇಕಾಗುತ್ತೆ. ಈಗ ಬರುತ್ತಿರುವ ಮಾಹಿತಿಗಳ ಪ್ರಕಾರ BJP ಒಂದೇನೆ 280 ಸ್ಥಾನಗಳನ್ನು ಗೆಲ್ಲುವ ಸ್ಥಿತಿಯಲ್ಲಿಲ್ಲ. ಅದು ಸರ್ಕಾರ ಮಾಡುವುದಿದ್ದರೆ NDA ಮಿತ್ರ ಪಕ್ಷಗಳ ಬೆಂಬಲ BJPಗೆ ಅನಿವಾರ್ಯ ಆಗತ್ತೆ. ಹಾಗೆ ಅನಿವಾರ್ಯವಾದಂಥ ಸ್ಥಿತಿಯಲ್ಲಿ ಮೋದಿಯವರು ಪ್ರಶ್ನಾತೀತ ನಾಯಕರಾಗಿ ಉಳಿಯಲ್ಲ. BJPಯ ಒಳಗಡೆ ಇರುವಂಥವರಿದ್ದಾರೆ, ಎಸ್ಪೆಷಲಿ ಮೋದಿಯವರಿಗೆ ಸೆಡ್ಡು ಹೊಡೆಯುವ 3 ಜನ ಪ್ರಮುಖವಾಗಿದ್ದಾರೆ BJPಯಲ್ಲಿ. ಒಬ್ಬರು ಯೋಗಿ ಆದಿತ್ಯನಾಥ್, ಇನ್ನೊಬ್ಬರು ರಾಜನಾಥ್ ಸಿಂಗ್, ಅವರಿಗೂ ಈಗ 73 ವರ್ಷ, ಅವರು ಮತ್ತೆ ಪ್ರಧಾನಿ ಆಗೋ ಚಾನ್ಸಸ್ ಇಲ್ಲ. ಸೊ ಯೋಗಿ ಆದಿತ್ಯನಾಥ್, ರಾಜನಾಥ್ ಸಿಂಗ್ ಮತ್ತು ನಿತಿನ್ ಗಡ್ಕರಿ. ಸೊ ಯೋಗಿ ಆದಿತ್ಯನಾಥ್ ಮತ್ತು ನಿತಿನ್ ಗಡ್ಕರಿ, ಯೋಗಿ ಆದಿತ್ಯನಾಥ್ ಮತ್ತು ರಾಜನಾಥ್ ಸಿಂಗ್ ಅವರಿಗೆ ನಿತಿನ್ ಗಡ್ಕರಿ ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಸಾರಿ, ಅದರ ಜೊತೆಗೆ ನಾಗಪುರದವರಿಗೆ ಮೋದಿಗಿಂತ ನಿತಿನ್ ಗಡ್ಕರಿ ಹೆಚ್ಚು ಇಷ್ಟ ಆಗ್ತಾರೆ. ಅಂಥ ಸಿಚುವೇಶನ್ ಬಂದಂಥ ಸಂದರ್ಭದಲ್ಲಿ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರು ಮೋದಿಯವರೇ ಪರ್ಯಾಯವಾದ ನಾಯಕರಾಗಿ ಎಮರ್ಜ್ ಆಗಬಹುದು. ಈ ಭಯ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಕಾಡ್ತಾ ಇದೆ ಅನ್ನೋದು ದೆಹಲಿಯ ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ. 280 ಬರುವ ಚಾನ್ಸಸ್ ಕಡಿಮೆ. BJP ಒಂದರೆ 280 ಬರೆದಿದ್ದರೆ NDA ಸೇರಿ ಸರ್ಕಾರ ರಚಿಸಬೇಕು. ಆ ಯತ್ನ ಪ್ರಾರಂಭ ಆಗಿದೆ. ಆದರೆ NDAದಲ್ಲಿರುವ ಬಹುತೇಕ ಪಕ್ಷಗಳೇನಿವೆ ಅನಿವಾರ್ಯವಾಗಿ ಮೋದಿಯನ್ನು ಒಪ್ಪಿಕೊಂಡಿದ್ದಾರೆ ಅವರು. ಅದಕ್ಕೆ ನಾವು ಉದಾಹರಣೆ ಕೊಡ್ಬೋದು. ಅಕಾಲಿದಲ್ ಫಾರ್ ಎಕ್ಸಾಂಪಲ್, ಅವರು ಈಗ ರಿಟರ್ನ್ ಬರ್ತಾ ಇದ್ದಾರೆ NDA, but ಅವರಿಗೆ ಮೋದಿ ಬಗ್ಗೆ ಅಂತ ಒಳ್ಳೆಯ ಅಭಿಪ್ರಾಯ ಇಲ್ಲ. ಹಾಗೆಯೇ ನಮ್ಮ ಪಕ್ಕದ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರಿಗೂ ಮೋದಿ ಬಗ್ಗೆನೇ ಸಿಟ್ಟು ಮಾಡ್ಕೊಂಡು ಅವರು NDA ಬಿಟ್ಟು ಹೋದ್ದು. ಸೊ ಇವರೆಲ್ಲರೂ ಸೇರಿ ನಿತಿನ್ ಗಡ್ಕರಿ ಅವರಿಗೆ ಬೆಂಬಲ ಕೊಡಬಹುದು. ಆ ಸಂದರ್ಭದಲ್ಲಿ ಇಡೀ ರಾಜಕೀಯ ಸ್ಥಿತಿ ಬದಲಾಗುತ್ತೆ. ಹೀಗಾಗಿ ನಿತಿನ್ ಗಡ್ಕರಿ ಅವರ ವರ್ಚಸ್ಸನ್ನು ಕುಂದಿಸುವ ಕೆಲಸ ಈಗ ಪ್ರಾರಂಭ ಆಗಿದೆ. ಆ ಕಾರಣಕ್ಕಾಗಿಯೇ CAG, controller and auditor general ಏನಿದ್ದಾರೆ ಅದರ ವರದಿ ಬಂದಿದೆ. ಅವರ ವರದಿಯನ್ನು ತಂದು ನಿತಿನ್ ಗಡ್ಕರಿ ಅವರು ಭ್ರಷ್ಟಾಚಾರ ಮಾಡಿದ್ರು ಬಿಟ್ಟರು ಗೊತ್ತಿಲ್ಲ, ಆದರೆ ಅವರ ಪಕ್ಷದವರೇ ಅವರಿಗೆ ಭ್ರಷ್ಟಾಚಾರದ ಹಣೆಪಟ್ಟಿಯನ್ನು ಹಚ್ಚಿ ಅವರ ಇಮೇಜನ್ನು ನಾಶಪಡಿಸಿ ಯಾರು ಕಾಂಪಿಟೇಟರ್ ಆಗಬಹುದು ಆ ಕಾಂಪಿಟೇಟರನ್ನು ಕಾಂಪಿಟೇಷನಿಂದ ಹೊರಹಾಕುವ ಯತ್ನ ಪ್ರಾರಂಭ ಆಗಿದೆ. ಇದರ ಹಿಂದೆ ಅಮಿತ್ ಶಾ ತಲೆ ಇರಬಹುದಾ? ನಾನು ವಿವರಗಳನ್ನು ಕೊಟ್ಟಿದ್ದೇನೆ, ಅದನ್ನು ತೀರ್ಮಾನ ತೆಗೆದುಕೊಳ್ಬೇಕಾದವರು ತಾವು. ಇದಾಗಿತ್ತು ಇವತ್ತಿನ ಸುದ್ದಿ ಮತ್ತು ವಿಶ್ಲೇಷಣೆ. ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.